ಅಮ್ಮ ಹೋದ್ಮೇಲೆ ಅಪ್ಪ ಒಬ್ಬಂಟಿಯಾಗಿರೋದು ನಮ್ಗೆ ನೋಡಕ್ಕಾಗಲ್ಲ. ಹೌದು ಅಕ್ಕ, ಒಂದು ಕೆಲಸ ಮಾಡೋಣ, ಅಪ್ಪನ್ಗೆ ಇನ್ನೊಂದ್ ಮದುವೆ ಮಾಡ್ಬಿಡೋಣ. ಬಾ ಕೇಳೋಣ. ಅಪ್ಪ, ನೀವ್ ಯಾಕೆ ಇನ್ನೊಂದ್ ಮದುವೆ ಮಾಡ್ಕೊಂಬಾರ್ದು?
ಅಯ್ಯೋ, ನನ್ಗೆ ಈ ವಯಸ್ಸಲ್ಲ ತಲೆ ಕೂದಲೆಲ್ಲ ಬೆಳ್ಳಗಾಗೈತಿ, ಯಾಕೆ ಕೊಡ್ತಾರಮ್ಮ?
ಅಪ್ಪ, ನೀವೇನು ಚಿಂತೆ ಮಾಡ್ಬೇಡ್ರಿ, ನಿಮ್ಗೆ 25 ವರ್ಷ ಹುಡುಗನ ನಾಚ್ಕೋಬೇಕು, ಆ ತರ ಮೇಕಪ್ ಮಾಡ್ತೀನಿ ನಾನು. ಅಪ್ಪ ನೋಡು ಏನ್ ಸೂಪರ್ ಆಗಿ ಕಾಣ್ತಾವ್ರೆ. ಬಾ, ಏನ್ ಕೇಳಕ್ ಹೋಗೋಣ ಇವಾಗ. ಓ ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಬನ್ನಿ ಒಳಗಡೆ ಬಂದು ಕುತ್ಕೊಳ್ಳಿ. ಯಾಕೋ ನಿಮ್ಮನ್ನ ನೋಡ್ತಾ ಇದ್ರೆ 20 ವರ್ಷದ ಮುಂಚೆ ನೀವು ನನ್ನ ನೋಡಕ್ ಬಂದಿರೋ ಗಂಡ ತರ ಕಾಣ್ತಾ ಇದ್ದೀರಲ್ಲ. ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಇವರು ನಮ್ಮ ಅಣ್ಣ. ಆ ತರ ಆಗಿದ್ರೆ ನಿಮ್ ಮಗಳ್ ನೋಡಕ್ ಬರ್ತಾ ಇದ್ರ ನಿಮ್ ಮನೆಗೆ? ಆ ಅದನ್ನು ಸರಿನೇ ಇರ್ಬೋದು. ಇರಿ, ನಮ್ಮ ಮಗಳನ್ನ ಕರಿತೀನಿ. ಆಶಾ, ಆಶಾ, ಇವಳನ್ನೇ ನೋಡಕ್ ಬಂದಿರೋದು, ಇವಳು ನನ್ನ ಮಗಳು ಆಶಾ ಅಂತ.
ಎಷ್ಟೊತ್ತಿದ್ಯಾ ಮಗಳೇ?
ಆ ನಡೀರಿ ಮೊದ್ಲು ಇಲ್ಲಿಂದ, ನಡೀರಿ ನಡೀರಿ. ಆಂಟಿ ನನ್ ಮಾತು ಕೇಳಿ, ಆಂಟಿನೂ ಇಲ್ಲ ಅಮ್ಮನೂ ಇಲ್ಲ.